ಪರನೂ ಅಲ್ಲ, ಅವರ ಪರನೂ ಅಲ್ಲ, ಇವರ ಪರನೂ ಅಲ್ಲ, ನಾವು ಸತ್ಯದ ಪರವಾಗಿ ಅಂತ ಹೇಳ್ತಾರೆ. ಎಸ್, ಏನು Dharmasthala ದಲ್ಲಿ ಆಪರೇಷನ್ ಅಸ್ಥಿ ಪಂಜರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹದಿಮೂರನೇ ಸ್ಪಾಟ್ ನಲ್ಲಿ ಅಸ್ಥಿ ಪಂಜರಕ್ಕಾಗಿ ಒಂದಿಷ್ಟು ಶೋಧ ನಡೀತಾ ಇದೆ. ಸ್ಪಾಟ್ ಹದಿಮೂರರಲ್ಲಿ ಡ್ರೋನ್ ಜಿಪಿಆರ್ ಬಳಸಿ ಒಂದಿಷ್ಟು ಶೋಧವನ್ನ ನಡೆಸ್ತಾ ಇದ್ದಾರೆ. ಸ್ಪಾಟ್ ಹದಿಮೂರರಲ್ಲಿ ಅನಾಮಿಕನ ಎದುರು ಶೋಧ ನಡೀತಾ ಇದೆ. ನೋಡಿ, ಅನಾಮಿಕನು ಈಗಾಗಲೇ ಒಂದಿಷ್ಟು ಸ್ಥಳಕ್ಕೆ ಬಂದಿರುವಂತದ್ದು, ಸಕಲ ಸಿದ್ಧತೆಯು ಕೂಡ ಆಗಿದೆ. ಜಿ ಪಿ ಆರ್ ಮೂಲಕ ಯಾವೆಲ್ಲ ಸ್ಕ್ಯಾನ್ ಮಾಡಬೇಕು, ಏನ್ ಕತೆ, ಎಷ್ಟು ಅಡಿ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಅಧಿಕಾರಿಗಳು, ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಈಗಾಗಲೇ ಜಿ ಪಿ ಆರ್ ಒಂದಿಷ್ಟು ಹಾರಾಡುವಂತ ಕೆಲಸವೂ ಕೂಡ ಆಗ್ತಾ ಇದೆ. ಅಲ್ಲಿ ಸ್ಕ್ಯಾನ್ ಕೂಡ ಮಾಡ್ತಾ ಇದೆ. ರಾಡರ್ ಮೂಲಕ ಒಂದಿಷ್ಟು ಸಿಗ್ನಲ್ ಕಳಿಸುವಂತ ಕೆಲಸವೂ ಕೂಡ ಆಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಇದು ಪ್ರಮುಖವಾಗಿ ಈಗ ಮತ್ತೇನು ಈ ಕೇಸ್ಗೆ ಆ ಕೊನೆ ಹಂತ ಬಂದ್ಬಿಟ್ಟಿದೆ. ಹದಿಮೂರನೇ ಸ್ಪಾಟ್ ನಲ್ಲಿ ಸಾಕಷ್ಟು ಚಿತ್ತ ಇತ್ತು. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಒಂದಿಷ್ಟು ತಲೆನೋವಾಗಿತ್ತು. ಯಾವಾಗ ಈ ಸ್ಪಾಟ್ ಯಾವಾಗ ಅಗಿಬೇಕು, ಯಾವಾಗ ತೆಗಿಬೇಕು, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ತುಂಬಾ ಅಂತಂದ್ರೆ ಎಚ್ಚರಿಕೆ ಹೆಜ್ಜೆ ಇಡುವ ಮೂಲಕ ಎಚ್ಚರಿಕೆ ಹೆಜ್ಜೆ ಇಡುವ ಮೂಲಕ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿ ತನಿಖೆಯನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಪ್ರಮುಖವಾಗಿ ಎಲ್ಲಾ ಸ್ಪಾಟ್ಗಳಿಗಿಂತ ಹದಿಮೂರನೇ ಸ್ಪಾಟ್ ಇದೆಯಲ್ಲ, ಈ ಸ್ಪಾಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿ ಬರಬೇಕಾಗಿದೆ. ಜಿ ಪಿ ಆರ್ ಮೂಲಕವೇ ಒಂದಿಷ್ಟು ತನಿಖೆ ಆಗಬೇಕು. ಎಷ್ಟಿದೆ, ಎಷ್ಟು ಮೂಳೆಗಳಿದಾವೆ, ಅಸ್ಥಿ ಪಂಜರಗಳು ಎಷ್ಟಿದೆ, ಮಹಿಳೆಯರ್ದ, ಪುರುಷಂದ, ಯುವಕಂದ, ಯುವತಿದ, ಯಾರದೇ ಆದ್ರೂ ಕೂಡ ಅಸ್ಥಿ ಪಂಜರ ಇದೆಯಾ, ಇದ್ರೆ ಮಾತ್ರ ಕಾರ್ಮಿಕರನ್ನ ಅಗೆಯುವಂತ ಕೆಲಸ ಆಗುತ್ತೆ, ಇಲ್ಲ ಅಂತಂದ್ರೆ ಆಗುವುದಿಲ್ಲ. ಒಂದು ಕಡೆ ನದಿ ದಡ, ಮತ್ತೊಂದು ಕಡೆ ಕರೆಂಟ್ ಕಂಬ. ಈಗಾಗಲೇ ಒಂದಿಷ್ಟು ಪ್ಲೇಸ್ಗಳನ್ನ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಸ್ಕ್ಯಾನ್ ಕೂಡ ಆಗ್ತಾ ಇದೆ, ರಾಡರ್ ಮೂಲಕ ಒಂದಿಷ್ಟು ಸಿಗ್ನಲ್ ಕಳಿಸುವಂತ ಕೆಲಸವೂ ಕೂಡ ಆಗ್ತಾ ಇದೆ. ಹಾಗಾದ್ರೆ ಹದಿಮೂರನೇ ಸ್ಪಾಟ್ ನಲ್ಲಿ ಸಿಕ್ಕೇ ಬಿಡ್ತಾ, ಆ ಹದಿಮೂರನೇ ಸ್ಪಾಟ್ ನಲ್ಲಿ ಅಸ್ಥಿ ಪಂಜರಗಳು ಸಿಕ್ಕೇ ಬಿಡ್ತಾ ಅನ್ನುವಂತ ಪ್ರಶ್ನೆಯೂ ಕೂಡ ಮೂಡ್ತಾ ಇರುವಂತದ್ದು. ಎಂಟಕ್ಕಿಂತ ಹೆಚ್ಚಿಗಿರಬಹುದಾ ಅಥವಾ ಎಂಟೇ ಇರಬಹುದಾ, ಈ ರೀತಿಯಾದಂತು. ಯಾಕಂದ್ರೆ ಈಗಾಗಲೇ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಅನಾಮಿಕರನ್ನ ಕರೆದುಕೊಂಡು ಬಂದಿದ್ದಾರೆ. ನಿನ್ನೆಯೂ ಕೂಡ ಒಂದಿಷ್ಟು ಡೆಮೋ ರೀತಿಯಾದಂತ ಒಂದಿಷ್ಟು ಶೋಧ ಕಾರ್ಯ ಆಯಿತು. ಆದ್ರೆ ಆ ಸಂದರ್ಭದಲ್ಲಿ ಅನಾಮಿಕ ಇರಲಿಲ್ಲ. ಯಾಕಂದ್ರೆ ಅನಾಮಿಕ ತೋರಿಸಿದಂತ ಸ್ಥಳದಲ್ಲೇ ಮಾತ್ರ ಅದನ್ನ ಸ್ಕ್ಯಾನ್ ಮಾಡ್ಬೇಕಾಗುತ್ತೆ, ಅನಾಮಿಕ ತೋರಿಸಿದಂತ ಸ್ಥಳದಲ್ಲಿ ಅಗಿಬೇಕಾಗುತ್ತೆ. ಅದನ್ನ ಬಿಟ್ಟು ಅನಾಮಿಕ ಇಲ್ಲಾರ್ದ ಸಮಯದಲ್ಲಿ ಅಗಿದ್ರೆ, ಅನಾಮಿಕ ಇಲ್ಲಾರ್ದ ಸಮಯದಲ್ಲಿ ನಾವು ಸ್ಕ್ಯಾನ್ ಮಾಡಿದ್ರೆ ಅವರು ಆವಾಗ ಒಂದಿಷ್ಟು ಉಲ್ಟಾವು ಕೂಡ ಹೊಡಿಬಹುದು, ನೋಡಿ ಸ್ವಾಮಿ ನಾನು ಇಲ್ಲಿ ಹೇಳಿದ್ದೆ, ನಾನು ಅಲ್ಲಿ ಹೇಳಿದ್ದೆ ಅನ್ನುವಂಥ ರೀತಿಯಾಗಿ. ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಪ್ರಮುಖವಾಗಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಈಗಾಗಲೇ ಡ್ರೋನ್ ಅನ್ನ ಆ, ಯಾರು ಹಾರಿಸ್ತಾರೆ, ಅದನ್ನ ಆ, ಪ್ರಮುಖವಾಗಿ ಯಾರು ಗಮನಿಸಬೇಕು, ಏನ್ ಕತೆ, ಲ್ಯಾಪ್ಟಾಪ್ ಮೂಲಕವೂ ಕೂಡ ಒಂದಿಷ್ಟು ವರದಿಯನ್ನ ಸಂಗ್ರಹಿಸುವಂತ ನಡಿ ನಡೀತಾ ಇದೆ. ಎಲ್ಲವೂ ಕೂಡ ಪ್ರಮುಖವಾಗಿ, ಯಾಕಂದ್ರೆ ಹದಿಮೂರನೇ ಸ್ಪಾಟ್ ಇದೆಯಲ್ಲ ಸ್ವಾಮಿ, ಇವತ್ತು ಹದಿಮೂರನೇ ಸ್ಪಾಟ್ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಎಲ್ಲರ ಗಮನ, ಎಲ್ಲರ ಚಿತ್ತ ಹದಿಮೂರನೇ ಸ್ಪಾಟ್ ನತ್ತ ಇರುವಂತದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಏನೆಲ್ಲ ಬೆಳವಣಿಗೆ ಆಗಬಹುದು, ಹಾಗಾದ್ರೆ ಏನೆಲ್ಲ ಸಿಗಬಹುದು? ಒಂದಿಷ್ಟು ರಾಡರ್ ಮೂಲಕ ಸಿಗ್ನಲ್ ಕಳಿಸುವ ಮೂಲಕ ಇಷ್ಟು ಅಡಿಯಲ್ಲಿ ಹೈ ಹತ್ತರಿಂದ ಹದಿನೈದು ಅಡಿವರೆಗೂ ಕೂಡ ಒಂದಿಷ್ಟು ಸಿಗ್ನಲ್ ಕಳಿಸುವಂತಹ ಕೆಲಸವೂ ಕೂಡ ಜಿ ಪಿ ಆರ್ ಮಾಡುತ್ತೆ. ಹಾಗಾಗಿ ಅದು ಕೂಡ ತನಿಖೆ ಆಗ್ತಾ ಇದೆ. ಈಗಾಗಲೇ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಒಂದಿಷ್ಟು ಆ ಜಿ ಪಿ ಆರ್ ಓಡಾಡ್ತಾ ಇದೆ. ಆ ಮೂಲೆಯಿಂದ ಈ ಮೂಲೆ, ಈ ಮೂಲೆಯಿಂದ ಆ ಮೂಲೆ, ಸೆಂಟ್ರಲ್ ಏನಿದೆ, ಏನ್ ಕತೆ, ಯಾವ್ಯಾವ ಮೂಲೆಗಳಲ್ಲಿ ಅಸ್ಥಿ ಪಂಜರಗಳಿದ್ದಾವೆ, ಕಳೆಬರಹ ಇದೆ, ಯಾರ ಬುರುಡೆ ಇದೆ, ಅದೆಲ್ಲವೂ ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಒಂದು ಕಡೆ ಸ್ಪಾಟ್ ಹದಿಮೂರು ವಿಚಾರ ಬಂದಂತ ಸಂದರ್ಭದಲ್ಲಿ ಹೌದು, ಇಂಚಿಂಚು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಇಂಚಿಂಚು ಮಾಹಿತಿಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಈ ತನಿಖೆಯಲ್ಲಿ ಹಳ್ಳ ಹಿಡಿಬಾರ್ದು ಅನ್ನುವಂಥ ಕಾರಣದಿಂದಾಗಿ ಎಸ್ ಐ ಟಿ ಅಧಿಕಾರಿಗಳು ಬಹಳ ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಎಸ್ ಐ ಟಿ ಅಧಿಕಾರಿಗಳ ನಿಷ್ಪಕ್ಷ ತನಿಖೆಯಿಂದಾಗಲೇ ಈಗ ಹಳೆ ಕೇಸ್ ಹಳೆ ಕೇಸ್ಗಳು ಕೂಡ ಒಂದಿಷ್ಟು ರೀಓಪನ್ ಆಗುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಯಾಕಂದ್ರೆ ಮೂವತ್ತೊಂಬತ್ತು ವರ್ಷದ ಹಳೆ ಕೇಸ್ ಪದ್ಮಲತಾ ಕೇಸ್ ಕೂಡ ಒಂದಿಷ್ಟು ಓಪನ್ ಆಗುವಂತ ಸಾಧ್ಯತೆ ಇದೆ. ಅದು ಕೂಡ ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೆ ತಂದ ನಂತರ ಯಾವೆಲ್ಲ ರೀತಿ ಬೆಳವಣಿಗೆ ಆಗುತ್ತೆ, ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾದಂತಹ ತನಿಖೆಯನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಇಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಈ ಹಳೆ ಕೇಸ್ ವಿಚಾರಕ್ಕೆ ಬಿಟ್ರೆ ಈಗ ಹದಿಮೂರನೇ ಸ್ಪಾಟ್ಗೆ ಬಂದಿದ್ದೀವಿ. ಹದಿಮೂರನೇ ಸ್ಪಾಟ್ ನಲ್ಲಿ ಏನೆಲ್ಲ ಸಿಗಬಹುದು ಸ್ವಾಮಿ? ಹಾಗಾದ್ರೆ ಕಳೆ ಬರಹ ಸಿಗಬಹುದಾ, ಅಸ್ಥಿ ಪಂಜರಗಳು ಸಿಗಬಹುದಾ? ಕೇವಲ ಎಂಟು ಹೇಳಿದನಲ್ಲ ಅನಾಮಿಕ, ನಾನು ಎಂಟು ಶವಗಳನ್ನ ನಾನು ಇಲ್ಲೇ ಹೂತಿದ್ದೇನೆ ಅಂತ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಘಂಟಾಘೋಷವಾಗಿ ಹೇಳಿದಾನಲ್ಲ, ಅದು ಕೂಡ ಇಲ್ಲಿ ಸಿಗಬಹುದಾ ಅಥವಾ ಸಿಗದೇ ಇರಬಹುದಾ? ಯಾಕಂದ್ರೆ ಈಗಾಗಲೇ ಸ್ಕ್ಯಾನ್ ನಡೀತಾ ಇದೆ, ಯಾವ ರೀತಿಯಾದಂತಹ ಜಿ ಪಿ ಆರ್ ಒಂದಿಷ್ಟು ಕೆಲಸವೂ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಆ ಜಿ ಪಿ ಆರ್ ನಲ್ಲಿ ಮಾಡುವಂತ ಕೆಲಸವನ್ನ ಸಂಪೂರ್ಣವಾಗಿ ಮಾಹಿತಿ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಯಾವುದೇ ಕಾರಣಕ್ಕೂ ಇಲ್ಲಿ ಮಾಹಿತಿಗಳನ್ನ ಬಿಟ್ಟು ಕೊಡ್ತಾ ಇಲ್ಲ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ಮಾಹಿತಿಯನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡ್ತಾ ಇಲ್ಲ. ಇಲ್ಲಿ ಒಂದೇ ಒಂದು ಏನ್ ಇದು ಆಗಿದೆ, ಇಷ್ಟ ಆಗಿದೆ, ಯಾಕಂದ್ರೆ ಒತ್ತಡ ಬರುತ್ತೆ ರೀ, ಏನಾದ್ರೂ ಕೂಡ ಮಾಧ್ಯಮದವರಿಗೆ ಕಾಣಿಸಬಾರ್ದು ಅನ್ನುವಂಥ ಕಾರಣದಿಂದಾಗಿಯೂ ಕೂಡ ಪರದೆ ಕಟ್ಟಿ ಒಂದಿಷ್ಟು ಶೋಧ ನಡೆಸಿದ್ರು, ಕಾರ್ಮಿಕರನ್ನ ಅಗೆಯುವಂತ ಕೆಲಸ ಮಾಡಿದ್ರು. ಆದ್ರೆ ಈ ಹದಿಮೂರನೇ ಪಾಯಿಂಟ್ ಏನಿದೆ ಅಲ್ಲ ಸ್ವಾಮಿ, ಇದು ರಸ್ತೆ ಮಧ್ಯದಲ್ಲೇ ಇರುವಂತದ್ದು, ರಸ್ತೆ ಪಕ್ಕದಲ್ಲೇ ಇರುವಂತದ್ದು. ಸೊ ನೂರಾರು ಗಾಡಿಗಳು ಓಡಾಡುತ್ತೆ, ನೂರಾರು ಜನಗಳನ್ನ ಓಡಾಡ್ತಾರೆ. ಒಂದು ಅನುಮಾನ ಏನಪ್ಪಾ ಅಂತಂದ್ರೆ, ಈ ರಸ್ತೆ ಪಕ್ಕದಲ್ಲೇ ಈ ಅನಾಮಿಕ ಎಂಟು ಶವಗಳನ್ನ ಹೂತಿದ್ ಹೇಗೆ? ಯಾಕಂದ್ರೆ ಜನ ಓಡಾಡ್ತಾ ಇರ್ತಾರೆ, ಸಾಕಷ್ಟು ವಾಹನಗಳು ಓಡಾಡ್ತಾ ಇರ್ತವೆ. ಇಂತಹ ಸಂದರ್ಭದಲ್ಲಿ ಇದೇ ಪ್ಲೇಸ್ ನಲ್ಲಿ ನಾನು ಹೂತಿದ್ದೀನಿ, ಇದೇ ಪ್ಲೇಸ್ ನಲ್ಲಿ ನಾನು ಇಟ್ಟಿದ್ದೀನಿ ಅಂತ ಇಷ್ಟೊಂದು ಧೈರ್ಯವಾಗಿ ಹೇಳ್ತಾ ಇರುವಂತ ವ್ಯಕ್ತಿ ನಿಜಕ್ಕೂ ಕೂಡ ಕೇವಲ ಈ ಸಮಯದಲ್ಲಿ ರಸ್ತೆ ನಿರ್ಮಾಣ ಆಗಿದ್ದ? ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಯಾವುದೇ ರಸ್ತೆ ನಿರ್ಮಾಣ ಆಗಿರ್ಲಿಲ್ವಾ? ಬೇರೆ ಬೇರೆ ಊರುಗಳಿಗೆ ಹೋಗಬೇಕಾದಂತ ಸಂದರ್ಭದಲ್ಲಿ ಇದೇ ರಸ್ತೆ ಬಳಸ್ತಾ ಇರ್ಲಿಲ್ವಾ? ಈ ಎಲ್ಲಾ ಅನುಮಾನಗಳನ್ನ ಮೂಡುತ್ತೆ. ಕೇವಲ ರಾತ್ರಿ ಸಮಯದಲ್ಲಿ ಬಂದ್ಬಿಟ್ಟು ಶವಗಳನ್ನ ಹೂತಿ ಹೋಗ್ತಿದ್ನಾ? ಯಾರ್ಯಾರು ಶವಗಳನ್ನ ಇವರಿಗೆ ತಂದು ಕೊಡ್ತಾ ಇದ್ರು? ಯಾರ ಇವರ ಮೇಲೆ ಯಾರಿಗೆ ಇವರು ಮಾರ್ಗದರ್ಶನ ಕೊಡ್ತಾ ಇದ್ರು? ಯಾರ ಇವರ ಹಿಂದೆ ಇದ್ದಾರೆ? ಯಾರ ಕೈವಾಡ ಇದೆ? ಅದೆಲ್ಲವೂ ಕೂಡ ಎಸ್ ಐ ಟಿ ಇಂಚಿಂಚಾಗಿ ತನಿಖೆಯನ್ನ ಮಾಡ್ತಾ ಇದೆ. ಎಸ್ ಐ ಟಿ ತನಿಖೆ ಕೇವಲ ಇದೇನೋ ಜಿ ಪಿ ಆರ್ ಅನ್ನ ಬಳಸ್ತಾ ಇದ್ದೀವಿ, ಎಲ್ಲಿ ಅನಾಮಿಕ ಹೇಳ್ತಾ ಇದ್ದಾನೆ ಅಗಿತಾ ಇದ್ದೀವಿ ಅಂತಲ್ಲ. ಕೇವಲ ಒಂದೇ ಆಂಗಲ್ ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇಲ್ಲ. ನೂರಾರು ಆಂಗಲ್, ಅವ್ರದ್ದೇ ಆದಂತ ನೂರಾರು ಆಂಗಲ್ ನಲ್ಲಿ ಒಂದಿಷ್ಟು ತನಿಖೆಯನ್ನ ಮಾಡ್ತಾರೆ. ಎಸ್ ಐ ಟಿ ಅಧಿಕಾರಿ ಅಂತಂದ್ರೆ ಸುಮ್ನೆನಾ? ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತಂದ್ರೆ ಸುಮ್ನೆನಾ? ಕೇವಲ ಒಂದು ಆಂಗಲ್ ಇಂದ ಅಲ್ಲ ರೀಲಿ, ನೂರಾರು ಆಂಗಲ್ಗಳಿಂದ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಯಾವಾಗ ಜಿ ಪಿ ಆರ್ ಒಂದಿಷ್ಟು ಮೇಲೆ ಓಡಾಡೋಕೆ ಆರಂಭ ಆಗಿದೆಯಲ್ಲ, ಸಾಕಷ್ಟು ಜನಕ್ಕೆ ಡಬ ಡಬ ಶುರು ಆಗ್ಬಿಟ್ಟಿರ್ಬೋದು. ಏನು ತಪ್ಪು ಮಾಡಿದವರಿಗೆ ಒಂದಿಷ್ಟು ಡಬ ಡಬ ಆಗುತ್ತೆ. ಸುಖ ಸುಮ್ಮನೆ ಯಾರಿಗೆ ಬೇಕಾದ್ರೂ ಕೂಡ ಡಬ ಡಬ ಶುರು ಆಗಂಗಿಲ್ಲ. ಈ ಅನಾಮಿಕನನ್ನ ಯಾರ್ಯಾರಿದ್ದಾರೆ, ಏನ್ ಕತೆ, ಅದೆಲ್ಲವೂ ಕೂಡ ತನಿಖೆ ಆಗುತ್ತೆ. ನೋಡಿ, ಅನಾಮಿಕರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ತನಿಖೆ ನಡೀತಾ ಇದೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದು ಇವತ್ತು? ಹದಿಮೂರನೇ ಸ್ಪಾಟ್ ಪ್ರಮುಖವಾಗಿ ಗಮನಿಸ್ತಾ ಇದ್ದೀರಾ. ಈ ಹದಿಮೂರನೇ ಸ್ಪಾಟ್ ನಲ್ಲಿ ಇವತ್ತು ಈ ಜಿ ಪಿ ಆರ್ ಓಡಾಡ್ತಾ ಇದೆಯಲ್ಲ, ನಿಜಕ್ಕೂ ಒಂದು ಈ ಕೇಸ್ಗೆ ಇತ್ಯರ್ಥ ಹಾಕಬಹುದು, ಇಲ್ಲ ಈ ಕೇಸ್ನಿಂದ ಮತ್ತೊಂದಿಷ್ಟು ಬೆಳವಣಿಗೆ ಆಗಬಹುದು. ಕೇವಲ ಇಲ್ಲೇ ಮಾತ್ರ ಆದ್ರೆ ಕೇವಲ ಇಲ್ಲೇ ಮಾತ್ರ ಆದ್ರೆ ಹದಿಮೂರನೇ ಸ್ಪಾಟ್ ನಲ್ಲಿ ಮಾತ್ರ ಸಿಕ್ಕರೆ ಸಾಕಷ್ಟು ಬೆಳವಣಿಗೆ ಆಗುತ್ತೆ ಇವತ್ತು, ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದ್ರಿ ಇವತ್ತು? ಯಾಕಂದ್ರೆ ಈಗ ತಾನೇ ಜಿ ಪಿ ಆರ್ ಅನ್ನ ಬಳಸ್ತಾ ಇದ್ದಾರೆ ಅಧಿಕಾರಿಗಳು, ಇನ್ನೂ ಕೂಡ ಶೋಧ ನಡೀತಾ ಇದೆ. ಯಾವೆಲ್ಲ ಕಾರ್ಯಾಚರಣೆ ಆಗಬಹುದು, ಎಷ್ಟು ಮೂಳೆಗಳು ಸಿಗಬಹುದು, ಎಷ್ಟು ಕಳೆಬರಹ ಸಿಗಬಹುದು, ಎಷ್ಟು ಅಸ್ಥಿ ಪಂಜರಗಳು ಸಿಗಬಹುದು, ಅದೆಲ್ಲವೂ ಕೂಡ. ಯಾಕಂದ್ರೆ ಇನ್ನೂ ಕೂಡ ಅಧಿಕಾರಿಗಳು ಒಂದಿಷ್ಟು ಟ್ರಯಲ್ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅನಾಮಿಕನನ್ನ ಕೂಡ ಸ್ಥಳಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಹಾಗಾಗಿ ಸಂಪೂರ್ಣವಾದಂತ ಒಂದಿಷ್ಟು ತನಿಖೆಯನ್ನ ಕೂಡ ನಡೀತಾ ಇದೆ. ಆ ತನಿಖೆ ಯಾವ ಹಂತದಲ್ಲಿ ನಡೀತಾ ಇದೆ, ಏನ್ ಕತೆ, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.